ವಾಲ್ಮೀಕಿ ಹಗರಣದ ಬೆನ್ನಲ್ಲೇ ಮತ್ತೊಂದು ಹಗರಣ ಬೆಳಕಿಗೆ ಬಂದಿದೆ. ಎಸ್, ತುಮಕೂರು ಜಿಲ್ಲೆಯಲ್ಲೂ ನಡೆದಿದೆ ಬ್ರಹ್ಮಾಂಡ ಭ್ರಷ್ಟಾಚಾರ. ತುಮಕೂರಿನ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ನಡೆದಿದೆ ಅಂತ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಹಗರಣವನ್ನ ಸಾಕ್ಷಿ ಸಮೇತ ಬಿಚ್ಚಿಟ್ಟಿದ್ದಾರೆ ಫಲಾನುಭವಿಗಳು. 12 ಜನ ಫಲಾನುಭವಿಗಳಿಗೆ ಅಧಿಕಾರಿಗಳಿಂದ ಉಂಡೆ ನಾಮ ಹಾಕಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ತಾಲೂಕು ಅಭಿವೃದ್ಧಿ ಅಧಿಕಾರಿ ನಾಗೇಂದ್ರ ವಿರುದ್ಧ ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂತದ್ದು. ನಾಗೇಂದ್ರನಿಗೆ ಸಾಥ್ ನೀಡಿದ್ದಾರೆ ಅಂದಿನ ಜಿಲ್ಲಾ ವ್ಯವಸ್ಥಾಪಕ ಶ್ರೀಧರ್. ಸಬ್ಸಿಡಿ ಜೊತೆಗೆ ಸಾಲದ ಹಣವನ್ನ ಕೂಡ ನುಂಗಿದ್ದಾರಂತೆ ಈ ಭ್ರಷ್ಟರು. ಪಾವಗಡ ಹಾಗೂ ಶಿರಾ ತಾಲೂಕಿನ ತಲಾ 6 ಜನರಿಗೆ ಮೋಸ ಮಾಡಲಾಗಿದೆ. 2019-20ರಲ್ಲಿ ಫಲಾನುಭವಿಗಳ ಹೆಸರಲ್ಲಿ ನಕಲಿ ಅರ್ಜಿಗೆ ಸಲ್ಲಿಕೆಯಾಗಿತ್ತು. ಇನ್ನು ಫಲಾನುಭವಿಗಳ ಹೆಸರಲ್ಲಿ ನಕಲಿ ಖಾತೆ ತೆಗೆದು ಹಣವನ್ನ ಕೂಡ ವರ್ಗಾವಣೆ ಮಾಡಲಾಗಿತ್ತು. ಈಗ ಸಾಲ ಸೌಲಭ್ಯಕ್ಕಾಗಿ ಹೊಸ ಅರ್ಜಿ ಸಲ್ಲಿಸೋದಕ್ಕೆ ಬಂದವರಿಗೆ ಶಾಕ್ ಎದುರಾಗಿತ್ತು. ಇನ್ನು ತನಿಖೆ ನಡೆಸುವಂತೆ ಫಲಾನುಭವಿಗಳಿಂದ ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಮಾಡಲಾಗಿದೆ.
ಕೊಟ್ಟಿದ್ವಿ ಎಲ್ಲ, ಅವ್ರು ಹಿಂಗೆ ತಿಂದ್ಬಿಟ್ಟಿದ್ದಾರೆ. ಮೇಡಮ್ ಹತ್ರ ಬಂದರೆ ಲೋನೆಲ್ಲ ನಿಮ್ಗೆ ಬಂದೈತೆ ಅಂತ ಹೇಳಿದ್ದಾರೆ.
ಹ್ಞೂ
ನೋಡಿ, ನಾವು ಆಫೀಸ್ಗೆ ಹೋಗಿದ್ವಿ.
ಹ್ಞೂ
ಹೋಗಿದ್ರೆ ಎಲ್ಲ ನೋಡಿದ್ರೆ ಅಲ್ಲಿ ನಮ್ಮ ಸೈನು ಅಲ್ಲ, ಅವರು ಫೋನ್ ನಂಬರು ನಮ್ಮದಿಲ್ಲ ಅಲ್ಲಿ, ಎಲ್ಲ ಅವರು ತಿಂದ್ಬಿಟ್ಟಿದ್ದಾರೆ ಆಫೀಸಲ್ಲೇ.
ಹ್ಞೂ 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 ಹ್ಞೂ
ಹಿಂಗೆ ಅನ್ಯಾಯ ಆಗೈತೆ ಅಂತ ನಾವು ಬಂದಿದ್ವಿ ಇಲ್ಲಿಗೆ.
ಹ್ಞೂ ಅರ್ಜಿ ಎಲ್ಲ ನೀವೇ ಕೊಟ್ಟಿದ್ದೀರಾ?
ಹ್ಞೂ, ನಾವೇ ಕೊಟ್ಟಿದ್ವಿ ಅರ್ಜಿ ಎಲ್ಲ.
ಅಲ್ಲ, ಅರ್ಜಿ ಕೊಟ್ಟಿದ್ದೀರಾ, ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ?
ಡಾಕ್ಯುಮೆಂಟ್ಸ್
ಡಾಕ್ಯುಮೆಂಟ್ಸ್ ಅಷ್ಟೇ, ಅರ್ಜಿ ಇಲ್ಲ.
ಅರ್ಜಿ ಎಲ್ಲ ನೀವೇ
ಅರ್ಜಿ ಇಲ್ಲ ಸರ್,
ಇಲ್ಲ,
ಕೊಟ್ಟಿಲ್ಲ.
ಇಲ್ಲ ಸರ್,
ಹಾಂ, ಈಗ ಅರ್ಜಿಗೆ ಸೈನ್ ಹಾಕ್ಬೇಕಲ್ಲ, ನೀವು ಹಾಕಿಲ್ವಾ?
ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೆ, ಅವ್ರ ಆಫೀಸ್ ಕೊಟ್ಟಿದ್ದೆ.
ಹಾಕಿಲ್ಲ.
ನಾವು ಹಾಕಿಲ್ಲ, ನಾವೇನು ಹಾಕಿಲ್ಲ.
ಹಾಂ.
ಅವರು ಇದಾಕಿ ಸ್ಪೇರ್ ಮಾಡೋರು ಅಂತ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮಗೆ ಅಮೌಂಟ್ ಬಂದಿಲ್ಲ.
ಹ್ಞೂ ಹ್ಞೂ
ಎಲ್ಲ ಅನ್ಯಾಯ ಆಗೈತೆ,
ಅದೇ ನೀವೇ ಹಿಂಗೆ ಅನ್ಯಾಯ ಆಗೈತೆ, ನಾವೆಲ್ಲ ಡ್ರೈವರು.
ಹ್ಞೂ ಲೋನ್ ಕೊಡಿಸ್ತೀವಿ.
ಹಿಂಗೆ ಅನ್ಯಾಯ ಮಾಡಿದ್ದಾರೆ, ಲೋನ್ ಕೊಡಿಸ್ತಾರಂತ ಹೇಳಿದ್ದಾರೆ ಸರ್. ಹಿಂಗೆ ಅದೇ 2-2 ಲಕ್ಷ ಸಬ್ಸಿಡಿ ಬರ್ತೈತೆ, 3 ಲಕ್ಷ ಟೋಟ್ಲ್ ಬರೋದು, 2-2 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹ್ಞೂ, ಎಷ್ಟೆಷ್ಟು ಲೋನ್ ಕೊಡಿಸ್ತೀವಿ? ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಅಕೌಂಟ್ಗೂ ಬಂದಿಲ್ಲ ಅಮೌಂಟು, ಅದು ಡ್ರಾ ಮಾಡ್ಕೊಂಡಿದ್ದಾರೆ. ನಮ್ಮ ಮೇಲೆ ಇವಾಗ ಲಕ್ಷ ಬಾಕಿ ತೋರಿಸ್ತಾ ಇದ್ದಾರೆ ಸರ್.
ಹ್ಞೂ
ಹೀಗೆ ನಮ್ಮ ಸ್ನೇಹಿತ ಒಬ್ಬ ಶಶಿ ಅಂತಿದ್ದಾನೆ ಸಿರಾದಲ್ಲಿ, ನಮ್ಮ ಹುಡುಗ. ಅವನು ಬಂದು ಮುಂಚೆ ತುಮಕೂರು ST ಆಫೀಸಲ್ಲಿ ಕೊಟ್ಟಿದ್ದಾನೆ, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ತುಮಕೂರು, ಅಲ್ಲಿ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾನೆ, ಏನಕ್ಕೆ ಲೋನ್ ಮಾಡಿಕೊಡ್ರಿ ಅಂತ.
ಹ್ಞೂ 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 ಹ್ಞೂ
ಅವನಿಗೆ ಗೊತ್ತಿಲ್ಲ, ಆ್ಯಕ್ಚುಲಿ ಗೊತ್ತಿಲ್ಲ, ಮುಂಚೆ ಲೋನ್ ಆಗ್ಬಿಟ್ಟಿದೆ ಅವನು.
ಹ್ಞೂ
ಯಾಕೆಂದರೆ ನಮ್ಮ ಕರ್ನಾಟಕ ಮಹರ್ಷಿ ಅಭಿವೃದ್ಧಿ ಒಂದು ಸರಿ ಲೋನ್ ತೊಗೊಂಡ್ರೆ ಇನ್ನೊಂದು ಸರಿ ಲೋನ್ ತೊಗೊಂಬಕ್ಕೆ ಬರಲ್ಲ.
ಹ್ಞೂ ಹ್ಞೂ
ನಮ್ಮ ಬರೀ 2 ಲಕ್ಷ ತೊಗೊಂಡ್ರೆ ಮುಗೀತು, ಒಂದು ಲೈಫ್ ಟೈಮ್ ಲೋನ್ ತೊಗೊಂಬಕ್ಕೆ ಬರಲ್ಲ.
ಹ್ಞೂ
ಮನೆ ನಮಗೆ ಈ ಹಗರಣ ಹೆಂಗೆ ಗೊತ್ತಾಯ್ತಂದರೆ, ಅವನು ಹೋಗಿ ಆಫೀಸಿಗೆ ಹೋಗಿದ್ದಾನೆ, ದಾಖಲೆ ತಗೊಂಡು ಅವ್ನು ಲೋನ್ ಮಾಡ್ಕೊಂಡು ಹೋಗಿದ್ದಾನೆ, ಇನ್ನೊಂದು 2 ಲಕ್ಷ ರೂಪಾಯಿ ಲೋನ್ ಮಾಡಿಕೊಟ್ಟು ನನಗೆ ಸಹಾಯ ಮಾಡಿಕೊಟ್ರಿ ಅಂತ ಹೋದಾಗ ಅಲ್ಲಿ ಅಮೌಂಟೇ ಇಲ್ಲ. ಅವ್ರು ಹೇಳ್ತಿದ್ದಾರೆ, TDO ಹೇಳ್ತಿದ್ದಾರೆ, ನಮ್ಮ ತುಮಕೂರು ಶಿರಾ TDO, ನೀನು ಆಲ್ರೆಡಿ ಲೋನ್ ಆಗಿದೆಯಪ್ಪ ಅಂತ ಹೇಳ್ತಿದ್ದಾರೆ. ಅವ್ನು ಲೋನ್ ತೊಗೊಂಡಿಲ್ಲ.
ಹ್ಞೂ
ಲೋನ್ ತೊಗೊಂಡಿದ್ರೆ ಮತ್ತು ಅವ್ನು ಬ್ಯಾಂಕ್ ಆಫ್ ಮಹಾರಾಷ್ಟ್ರಗೆಲ್ಲ ಅವಾಗ ತೋರಿಸಿದ್ದಾರೆ ಅವನಿಗೆಲ್ಲ, ಹಿಂಗೆ ಹಿಂಗೆ ಹೋಗಿದ್ಯಪ್ಪ ನಿಂದು 24 ಲಕ್ಷದಲ್ಲಿ ನಿಂದು 2 ಲಕ್ಷ ಸೇರ್ಕೊಂಡಿದ್ದೆ, ಶಶಿಧರ್ ಬಿನ್ ನೀರ್ನಾಯಕ ಅಂತ ನೀನು ಮೊದಲೂರನು ಸೇರ್ಕೊಂಡಿದ್ದೆ.
ಹ್ಞೂ ಹ್ಞೂ.
ಅವಾಗ ಅವ್ನು ಬಂದು.